ಈ ಕೊತ್ತಂಬರಿ ಮತ್ತು ಟೊಮ್ಯಾಟೊದೇನು ಇದು ಪಚಡಿ ಥರ ಮಾಡ್ತಾರಲ್ಲ, ಸಖತ್ತಾಗಿರುತ್ತೆ. ಸೊ ನೋಡಿ, ಹಂಗೆ ತಿಂತಾಯಿದ್ದೀನಿ ನಾನು. ರೈಸ್ ಗೀಸ್ ಏನು ಬೇಡ ಅದಕ್ಕೆ, ಬಾಯಿ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಜ್ವರ ಬಂದಾಗ ಹೊರಗಡೆ ಮಳೆ ಬರ್ತಾ ಇದ್ದರೆ A1 combination. ಯಾರೆಲ್ಲ ಬಜ್ಜಿ ಬೋಂಡ ತಿನ್ಬೇಕಂತಿರ್ತೀರಲ್ಲ, ಇದಕ್ಕೆ ರೀಪ್ಲೇಸ್ ಮಾಡ್ಕೊಳ್ಳಿ. ವಾವ್, ಸಖತ್ತಾಗಿರುತ್ತೆ ಗೊತ್ತಾ?
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ಸೊ ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಇದು ನನಗೆ ಎಷ್ಟು ಫೇವ್ರೇಟ್ ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ. ಸೊ ಇದನ್ನು ಜಸ್ಟ್ ಒಂದು 3 to 4 ಮಿನಿಟ್ಸಲ್ಲಿ ನೀವು ಆರಾಮಾಗಿ ಮಾಡ್ಬೋದು. ಒಂದು ಪಾತ್ರೆಯಲ್ಲಿ ನೀವೇನು ಮಾಡಬೇಕಂದ್ರೆ ಒಂದು ಕಟ್ಟಾಗೋಷ್ಟು ಕೊತ್ತಂಬರಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆನ ಹಾಕ್ಕೋಬೇಕು. ಸೊ ಇದನ್ನೆಲ್ಲನೂ ಹಾಕ್ಕೊಂಡು ಆದ ಮೇಲೆ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಆ್ಯಡ್ ಮಾಡ್ಕೋಬೇಕು. ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ನೀವು ಇಲ್ಲಿ ಆಲ್ರೆಡಿ ಟೊಮ್ಯಾಟೊ ಆ್ಯಡ್ ಮಾಡಿರ್ತೀರ. ನಿಮಗೆ ಬೇಕಂದರೆ ಹುಣಸೆ ಹಣ್ಣು ಆಪ್ಷನಲ್, ನೀವು ಹುಳಿ ತಿನ್ನೋರಾಗಿದ್ದರೆ. ಆಮೇಲೆ ಇದು ಬೇಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಇಟ್ಕೊಂಡ್ರೆ ಸಾಕು. ಸೊ ಇದನ್ನು ಎಲ್ಲನೂ ನೀವೇನು ಮಾಡಬೇಕಂದ್ರೆ ಒಂದೇ ಸತಿ ಹಾಕ್ಬೇಕು ಇದನ್ನು. ಆಮೇಲೆ ಇದಕ್ಕೆ ನೀವು ಅರ್ಶಿನನೂ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದೆಲ್ಲನೂ ಒಂದೇ ಸತಿ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಕುದಿಯೋಕ್ಕಿಡಬೇಕು. ನೀವು ಇವಾಗ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಇದನ್ನು ಕುದಿಸ್ತಾ ಇದ್ದೀವಿ. ಇದು ಮೇಲೆ ಉಕ್ಕು ಬರ್ತಾ ಇರುತ್ತೆ. ಸೊ ಒಂದು ಸ್ಪೂನಿಂದ ಇದನ್ನು ಈ ಥರ ಮಾಡ್ಕೋಬೇಕು. ನಾನು ಹೊರಗಡೆ ಮಳೆ ಬರ್ತಾ ಇದೆ ಅಂದ ತಕ್ಷಣ ನಮ್ಮ ಅಮ್ಮಂಗೆ ಅಮ್ಮ ಅಂತ ಅಂದರೆ ಸಾಕು, ನಮ್ಮ ಅಮ್ಮನಿಗೆ ಗೊತ್ತಾಗ್ಬಿಡುತ್ತೆ, ಓ ಇದು ಬೇಕಾಗಿದೆ ಇವಳಿಗೆ ಕೊತ್ತಂಬರಿ ಮತ್ತು ಟೊಮ್ಯಾಟೊ ಪಚಡಿ, ಹಾಂ ಮಾಡೋಣ ಅಂತ. ಜಸ್ಟ್ ಒಂದು 3 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಮಳೆಗಂತೂ A1 ಆಗಿರುತ್ತೆ. ಸೊ ಮಳೆ ಬಂದಾಗ ಎಲ್ಲರಿಗೂ ಬಜ್ಜಿ ಬೋಂಡ ಅದು ಇದು ತಿನ್ಬೇಕನ್ಸುತ್ತೆ, ಬಟ್ ನನಗೆ ಇದನ್ನು ತಿನ್ಬೇಕಂತ ಅನಿಸುತ್ತೆ. ಮಳೆ ಜೋರಿರಬೇಕು, ಒಳಗಡೆ ಇದನ್ನು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ವಾವ್. ಅಷ್ಟೇ ಅಲ್ಲದೆ ಇದು ತುಂಬ ಹೆಲ್ತಿಗೂ ಕೂಡ ತುಂಬ ಬೆನಿಫಿಟ್ಟು. ಇದರಲ್ಲಿ ಏನೇನಿದೆ ಅಂತಂದರೆ ನೋಡಿ, ಇದು ಆ್ಯಂಟಿ ಆಕ್ಸಿಡೆಂಟ್ ಇದೆ, ಮತ್ತು ವಿಟಮಿನ್ A, C, K, minerals ಎಲ್ಲನೂ ಜಾಸ್ತಿ ಇದೆ. ಮತ್ತು ಇದು ಕ್ಯಾನ್ಸರ್ನ ತಡೆಗಟ್ಟುತ್ತೆ. ಯಾವುದಂದರೆ ಇದರಲ್ಲಿ ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿದ್ದೀವಲ್ಲ, ಅದು ಥೈರಾಯ್ಡ್ ಫಂಕ್ಷನಿಗೆ ಕೂಡ ಇದು ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಟೊಮ್ಯಾಟೊ, ಕೊತ್ತಂಬರಿ ಮತ್ತು ಈರುಳ್ಳಿ ಕಾಂಬಿನೇಷನ್ ಬಂದುಬಿಟ್ಟು ಏನಾಗುತ್ತೆ ಅಂತಂದರೆ ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಏನೆಲ್ಲ ನಮಗೆ ಇನ್ಫ್ಲಮೇಷನ್ಸ್ ಇದೆ ಅದಾಗಿರ್ಬೋದು, ಅಥವಾ ಇನ್ಸುಲಿನ್ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡುತ್ತೆ. ಆಮೇಲೆ 3 ಮಿನಿಟ್ಸಲ್ಲಿ ಮಾಡ್ಬೋದು. ಸೊ ನೋಡಿ, ಇದೆಲ್ಲ ಬೆಂದಾದಮೇಲೆ ಬಿಸಿ ಆರಿದ ಮೇಲೆ ಇದನ್ನು ಒಂದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಸೊ ಆಮೇಲೆ ಸ್ವಲ್ಪ ಇದನ್ನು ಬೇಯಿಸ್ಕೋಬೇಕು, ಅಂದರೆ ಕೆಡಬಾರ್ದಲ್ವ, ಅದಕ್ಕೋಸ್ಕರ ಬೇಯಿಸ್ಕೊಂಡು ಈ ಥರ ತೆಗೆದು ಇಟ್ಬಿಟ್ರೆ ಆಯಿತು. ಅಬ್ಬಬ್ಬಬ್ಬ, ಏನು ಸಖತ್ತಾಗಿರುತ್ತೆ ಗೊತ್ತಾ? ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೆಲ್ದಿ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, have a nice day. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.